ಸೊ ಮೂರು ಮೆಷಿನ್ ಗನ್
ಖಾರ ಖಾರ.
ನನಗೆ ಮೆಷಿನಲ್ಲಿ ಜನಸಾಗರ. Hey friends, welcome to mycam YouTube channel. Firstly ಇವತ್ತು ಸ್ವಾತಂತ್ರ್ಯ ದಿವಸ, ಹಾಗಾಗಿ ಎಲ್ರಿಗೂ ಸಹ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳು. ಮೇ ಬಿ ನಾನು ಇದನ್ನು ಇವತ್ತು ಅಪ್ಲೋಡ್ ಮಾಡೋದಿಲ್ಲ, ಲೇಟಾಗಿ ಅಪ್ಲೋಡ್ ಮಾಡ್ತೇನೆ. ಬಟ್ ಸ್ಟಿಲ್ ಇದು ಆಗಸ್ಟ್ 15ಕ್ಕೆ ಮಾಡಿದಂಥ ವಿಡಿಯೋ. ನಾವೀಗ ಎಲ್ಲಿದ್ದೇವೆ ಅಂತ ಹೇಳಿದರೆ ಮಂಗಳದೇವಿಯಲ್ಲಿದ್ದೇವೆ. ಮಂಗಳಾದೇವಿ ದೇವಸ್ಥಾನ ಮಂಗಳೂರು. ಮಂಗಳೂರಿಗೆ ಮಂಗಳೂರು ಅಂತೇಳಿ ಹೆಸರು ಬರಲಿಕ್ಕೆ ಕಾರಣ ಆದಂಥ ದೇವಸ್ಥಾನ ಇದು. ಹಾಗೆ ನಾವು ಇವತ್ತು ಮಂಗಳಾದೇವಿಯಲ್ಲಿದ್ದೇವೆ. ಸುಮ್ಮನೆ ಸುಮಾರು ದಿವಸ ಆಗಿತ್ತು ಇಲ್ಲಿ ಹೋಗದೆ, ಹಾಗೆ ಒಂದು ಮಂಗಳಾದೇವಿಗೆ ಬರುವ ಅಂತೇಳಿ ಬಂದದ್ದು. ಈ ಏರಿಯಾ ಆ್ಯಕ್ಚುಲಿ ತುಂಬ ವೆಲ್ ನೋನ್ ನನಗೆ, ಯಾಕಂತೇಳಿ ನಾನಿಲ್ಲಿ ಎಮ್ಮೆ ಕೆರೆಯಲ್ಲಿ ಸ್ಟೇ ಮಾಡ್ತಾ ಇದ್ದೆ ಮುಂಚೆ. ಸೊ ಹಾಗಾಗಿ ಈ ಏರಿಯಾಕ್ಕೆ ಬಂದರೆ ಅಲ್ಲೊಂಥರ ಒಂದು ರಿಲೇಟೇಬಲ್ ಏರಿಯಾ ಅಂತ ಹೇಳ್ತಾರಲ್ಲ, ಒಂದು ಆ ಹಳೆ ಮೆಮೊರೀಸ್ ಉಂಟು ಇಲ್ಲಿ. ಸೊ ನಾವೀಗ ದೇವಸ್ಥಾನಕ್ಕೆ ಹೋಗುವ. ಇದು ಆ್ಯಕ್ಚುಲಿ ಇಲ್ಲಿ ಮೈನ್ ಬಸ್ ಸ್ಟಾಪಿನ ಹತ್ತಿರವೇ ಇರೋದು, ಮೈನ್ ರೋಡ್ನ ಸೈಡಲ್ಲಿರುವಂಥ ದೇವಸ್ಥಾನ ಇದು. ಮಂಗಳೂರಿನಲ್ಲಿ ವೆರಿ ಫೇಮಸ್ ದೇವಸ್ಥಾನ. ಸೊ ಟೆಂಪಲ್ ವಿಸಿಟ್ ಆಯಿತು. ನೆಕ್ಸ್ಟ್ ನಾವೀಗ ಫೋರಮ್ ಮಾಲಿಗೆ ಹೋಗುವ. ಸೊ ಇದೆಲ್ಲ ನಾವು ಆಚೆ ಈಚೆ ಓಡಾಡ್ತಾ ಇದ್ದ ಏರಿಯಾ. ಇಲ್ಲಿ ಒಂದು ಪೋಡಿ ಕಾರ್ನರ್ ಅಂತೆಲ್ಲ ಉಂಟು. ಒಳ್ಳೆ ಟೇಸ್ಟಿ ಪೋಡಿ ಎಲ್ಲ ಸಿಗ್ತದೆ ಈವ್ನಿಂಗ್ ತಿನ್ನಲಿಕ್ಕೆ, ಸ್ನ್ಯಾಕಿಗೆ. ಸೊ ನಾವು PGಲೆಲ್ಲ ಇದ್ದಾಗ ಡೈಲಿ ಡೈಲಿ ಅಲ್ಲ, ಬಟ್ ಮೋಸ್ಟ್ಲಿ ಹೆಚ್ಚಾಗಿ ತಿಂತಾ ಇದ್ವಿ. ಸೊ ಹಾಗೆಲ್ಲ ತುಂಬ ಮೆಮೊರೀಸ್ ಉಂಟು ಇಲ್ಲಿ. ಸೊ ನಾವು ಹಾಗೆ ಹೇಳಿದಾಗೆ ಇನ್ನು ಮತ್ತೆ ಫೋರಮಿಗೆ ಹೋಗಿದ್ದೇವೆ. ನನ್ನ ಬಾವ ಕೂಡ ಸಿಕ್ಕಿದ್ದಾನೆ ಒಟ್ಟಿಗೆ. ಫೋರಮಿಗೆ ಹೋದಾಗ ಅಲ್ಲಿ ಒಟ್ರಾಶಿ ರಶ್. ನಾವು ಸ್ತ್ರೀ 2 ಮೂವಿ ನೋಡ್ಬೇಕಂತೇಳಿ ಬಂದದ್ದು. ಒಟ್ರಾಶಿ ರಶ್ನಲ್ಲಿ ಕಾಲಾಕ್ಲಿಕ್ಕೆ ಜಾಗ ಇಲ್ಲ. ಸೊ ಅಲ್ಲಿ ಮತ್ತೆ ನಾವು ಭಾರತ್ ಮಾಲಲ್ಲಿ ಟಿಕೆಟ್ ಉಂಟು ಅಂತೇಳಿ ಅಲ್ಲಿಗೆ ಬಂದಿದ್ದೇವೆ. ಸೊ ಅಲ್ಲಿ ಈಗ ಐಡಿಯಲ್ಸಿಗೆ ಬಂದು ತಿಂಡಿ ತಿನ್ನುವ ಅಂತೇಳಿ ಇಲ್ಲಿ ಕೂತಿದ್ದೇವೆ. ಸೊ ನಾವೀಗ ಫಸ್ಟ್ ಆರ್ಡರ್ ಮಾಡಿದಂಥದ್ದು ಇದು ಸ್ಪೈಸಿ ಕಾರ್ನ್ ಅಲ್ಲ, ಸ್ಪೈಸಿ ಕಾರ್ನ್ ಎಂಥದ್ದು
Spicy
whole sandwich. So Bharat ಮಾಲಲ್ಲಿ ideals ಇದು ಶಾಪ್ ಉಂಟು, ideals ಇದು ರೆಸ್ಟೋರೆಂಟ್ ಉಂಟು. ಸೊ ಅಲ್ಲಿ ಬಂದೀಗ ತಿಂಡಿ ತಿಂತಾ ಇದ್ದೇವೆ. ನೆಕ್ಸ್ಟ್ ಈಗ ನಾವು 2 ಗಂಟೆ ಶೋ ಬುಕ್ ಮಾಡಿದ್ದೇವೆ. ಸೊ ಮೂವಿಗೆ ಹೋಗ್ಲಿಕ್ಕೆ ಉಂಟು. ಸೊ ನೆಕ್ಸ್ಟ್ ನಾವು ಆರ್ಡರ್ ಮಾಡಿದ್ದು ಮೆಷಿನ್ ಗನ್ನು. ಸೊ 3 ಮೆಷಿನ್ ಗನ್, <laughs> ಒಳ್ಳೆ ಇದು ಆರ್ಮ್ ಡೀಲರ್ಸ್ ಆಗಿ ಮೆಷಿನ್ ಗನ್ ಅಂತೆ 3. ಅದಾದಮೇಲೆ ಲೈಮ್ ಸೋಡಾ. ಸೊ ಇದಿಷ್ಟನ್ನು ತಿಂದು ನೆಕ್ಸ್ಟ್ ಸೀದಾ ಮೂವಿಗೆ ಹೋಗೋದು ನಾವು. ಟೈಮ್ ಕರೆಕ್ಟ್ ಆಗ್ಬೋದು. ಓಕೆ. ಸೊ ಈಗ ಇಲ್ಲಿ ಪ್ರಾಬ್ಲಮ್ ಏನಂದರೆ ಇವರಿಬ್ಬರು ಕೆಚಪ್ಪನ್ನು ಓಪನ್ ಮಾಡೋಕ್ಕೆ ತುಂಬ ಕಷ್ಟಪಟ್ಟು ಫೈನಲಿ ಬಂತಲ್ಲ.
ಫೈನಲಿ ಡನ್. ಈಗ ಬಂತು ಬಂತು.
ಹಾಂ, ನಾನು ಆ್ಯಕ್ಚುಲಿ ತಿನ್ನಲಿಕ್ಕೆ ಸ್ಟಾರ್ಟ್ ಮಾಡಿ ಆಗಿದೆ.
After lot of struggle.
ಸೊ ಯಾ, ತುಂಬ ಗಟ್ಟಿ ಇದೆ ಪ್ಲಾಸ್ಟಿಕ್.
ಭಯಂಕರ ಇದೆ.
ಮೆಷಿನ್ ಗನ್ ಅಂತೇಳಿ ಹೆಸರು ನೋಡಿ ತಕೊಂಡದ್ದು. ಒಳ್ಳೇದೆಲ್ಲ ಉಂಟು, ಬಟ್ ಆ ಹೆಸರಿಗೆ ತಕ್ಕಾಗೆ ಭಯಂಕರ ಖಾರ ಉಂಟು ಮಾತ್ರ. ಅಯ್ಯೋ, ಮೆಷಿನ್ ಗನ್ ಹೆಂಗಿದ್ದ?
ಖಾರ ಖಾರ.
ಹೆಂಗಿದ್ದು ಮೆಷಿನ್ ಗನ್?
ಮೆಷಿನ್ ಗನ್ ನಂಗೆ.
ಸೊ ಹಾಗೆ ಎಲ್ಲಿಗೆ ಸಹ ಸ್ವಲ್ಪ ಖಾರ ಜಾಸ್ತಿ ಆಯಿತು. ಟೇಸ್ಟ್ ಒಳ್ಳೇದುಂಟು, ಬಟ್ ಸ್ವಲ್ಪ ಖಾರ ಜಾಸ್ತಿ ಉಂಟು. ಓವರ್ ಆಲ್ ಫುಡ್ ಚೆನ್ನಾಗಿತ್ತು. Next movie. ಇವತ್ತು ಥಿಯೇಟರ್ನಲ್ಲಿ ಜನಸಾಗರ ಅಲ್ಲ ಬ್ರೋ?
ಹೋಲ್ಸೇಲ್ ಸ್ವಾತಂತ್ರ್ಯ ಹೇಳಿದೆ ಆಗಸ್ಟ್ 15. ಶಾಲೆ ಮಕ್ಕಳು ಪೂರ ಥಿಯೇಟರ್ ಇದ್ದಾರೆ.
ಹೌದು, ಎಲ್ಲರೂ ಸಹ ಥಿಯೇಟ್ರಲ್ಲಿದ್ದಾರೆ. ಥಿಯೇಟರ್ಲಿ ಒಳ್ಳೆ ಫ್ರೀಗೆ ಯಾರೋ ಸಿನಿಮಾ ತೋರಿಸ್ತಾರೆ ಅಂತ ಹೇಳುವಾಗ ಜನ ತುಂಬಿದ್ದಾರೆ ಇಲ್ಲಿ, ಕಾಲು ಹಾಕ್ಲಿಕ್ಕೆ ಜಾಗ ಇಲ್ಲ. ಅಯ್ಯಯ್ಯೋ,
ಇಲ್ಲೇ ಮಾಡುದಿಲ್ಲ.
ಇಲ್ಲಿ ಮಾಡುವುದಲ್ಲ.
ಮತ್ತೆ ಅಲ್ಲೇ ತುಂಬ ಜನ ಇರ್ತಾರೆ. ಅಲ್ಲ,
ಈಗ ನಾವು ಸಂಜೆ ಟೈಮ್ ಎಷ್ಟಾಯ್ತು ಈಗ? 5:15. ಪಣಂಬೂರು ಬೀಚ್ನಲ್ಲಿದ್ದೇವೆ. ಪಣಂಬೂರು ಬೀಚ್ಗೆ ಆ್ಯಕ್ಚುಲಿ ನಾವು mangalore ಗೆ ಸುಮಾರು ಸತಿ ಬಂದಿದ್ರು ಅಥವಾ ಇಲ್ಲಿ ಕಾಲೇಜಿಗೆ ಹೋದರೂ ಕೂಡ ಪಣಂಬೂರು ಬೀಚಿಗೆ ಹೋಗಿರಲಿಲ್ಲ. ಸೊ ಇದು ಫಸ್ಟ್ ಟೈಮ್ ಬರ್ತಾ ಇರೋದು. ಮೂವಿ ನೋಡಿ ಆಯಿತು, ಸ್ತ್ರೀ 2 ಮೂವಿಗೆ ಹೋದದ್ದು ನಾವು. ಮೂವಿ ಒಳ್ಳೇದಿತ್ತು, ಸ್ವಲ್ಪ ಕಾಮಿಡಿ ಹಾರರ್ ಮೂವಿ ಒಳ್ಳೇದಿತ್ತು. ಸೊ ಅದಾಗಿ ಅಲ್ಲಿಂದ ನಂತರ ಇಲ್ಲಿ ಈಗ ಬೀಚಿಗೆ ಬಂದಿದ್ದು ನಾವು. ಅಲ್ಲ, ಇಲ್ಲಿ ಕೂಡ ಸಾಗರದಲ್ಲಿ ಜನಸಾಗರ ಆಗಿದೆ ಅಲ್ಲ, ಜನ ಭಯಂಕರ ಕಾಣ್ತಾ ಉಂಟು ಇಲ್ಲಿ ಆ್ಯಕ್ಚುಲಿ.
ಓ, ಇದು ಬೀಚ್ ಇದೆ karnataka ಸರ್ಕಾರದ್ದು.
ಹಾಂ,
ಅಯ್ಯೋ,
ಇವತ್ತು ರಜಾದ ಕಾರಣ ಇರ್ಬೋದು, ಬೀಚ್ ಸ್ವಲ್ಪ ಕ್ರೌಡೆಡ್ ಉಂಟು, ಪರವಾಗಿಲ್ಲ. ಸೊ ಇಲ್ಲಿ ಗಾಳಿಪಟ ಎಲ್ಲ ಹಾರಿಸ್ತಾ ಇದ್ದಾರೆ. ಹಾಂ ಹೇಳು, ಎಂತಾಯ್ತು?
ಅಷ್ಟೇ ಹಿಡಿಯೋದು ಅಲ್ಲಿ ಇದು.
ಮುಂದೆ ಒಬ್ರು ಇಡ್ತಲ್ಲ,
ಏಕೆ ಕಾರಣ?
ಮಳೆ.
ಬಳ್ಳಿ ಕಟ್ಟಿದ್ದಾರೆ.
ಬಳ್ಳಿ ಕಟ್ಟಿದ್ದಾರೆ ಯಾಕೆ?
ಮಳೆಗಾಲ.
ಮಳೆಗಾಲವ? ಮಳೆ ಬರ್ತಾ ಇಲ್ಲ?
ಮಳೆ ನಿನ್ನೆ ಬಂದಿತ್ತು.
ಹೌದಾ? ಸೊ ಬೀಚಿಗೆ ಪ್ರವೇಶವನ್ನು ನಿರ್ಬಂಧಿಸಲಾಗಿದೆ.
ನಿನ್ನೆ ಬಂದ ಕಲೆಕ್ಟರ್ ರಜೆ ಕೊಟ್ಟ ಹಾಗೆ. ನಿನ್ನೆ ಮಳೆ ಬಂದಿದ್ದೊಂದು ಇವತ್ತು ರಜೆ ಕೊಟ್ಟದ್ದು, ಇವತ್ತು ಬಿಸಿಲು ಬರ್ತದೆ.
ಹೌದು. ನಿಮ್ಗೆ ಯಾರಿಗೆ ಗಾಳಿಪಟ ಮಾಡ್ಲಿಕ್ಕೆ ಬರ್ತದಾ? ನಾವೆಲ್ಲ ತುಂಬ ಟ್ರೈ ಮಾಡಿ ಹಾರಲಿಲ್ಲ ಗಾಳಿಪಟ. ಸೊ ಇಲ್ಲಿ ಪಣಂಬೂರಿನಲ್ಲಿ ಕೂಡ ಈ ಇದು ಆಕಾಶದಲ್ಲಿ ತಿನ್ನುವಂಥ ಹೋಟ್ಲ್ ಉಂಟಂತೇಳಿ ಗೊತ್ತಿರಲಿಲ್ಲ. ಇದು ಹೋಟೆಲ್ ಆಗಿರ್ಬೇಕಲ್ಲ, ಹೋಟ್ಲ್ ಅಲ್ಲ ಅದು,
ಆಗ್ಬೋದು.
I mean whatever. So ಹಾಂ, ಏನಂತ air dining.
ಯಾರ ಡೈನಿಂಗ್ ಅಲ್ಲ, ಯಾರ dining.
Okay okay. So beach full rush ಉಂಟು ಇವತ್ತು.
ಆ್ಯಂಡ್ ಮುಂದೆ ಹೋಗ್ಲಿಕ್ಕಿಲ್ಲಂತೆ, ಹಗ್ಗ ಎಲ್ಲ ಕಟ್ಟಿದ್ದಾರೆ ಇಲ್ಲಿ. ಬೀಚ್ ಹೆಂಗಿತ್ತು? ಬೀಚ್ ಹೆಂಗಿತ್ತು?
ಇಂಡಸ್ಟ್ರಿಯಲ್ ವೇಸ್ಟ್ ಇತ್ತು.
ಫುಲ್ ರಶ್ ಅಲ್ಲ?
ರಶ್ ಎಂತ ಇಲ್ಲ.
ಇವತ್ತು ಬೀಚ್ ಎಲ್ಲ ಫುಲ್ ರಶ್. ಬೀಚ್ ನೋಡಿ ಆಯಿತು, ಇನ್ನು ವಾಪಸ್ ಹೋಗೋದು, ಇನ್ನು ಮನೆಗೆ ಹೋಗೋದು ಸೀದಾ. ಸಾಕಾಯ್ತು, ಡನ್, ಎಂಡ್ ಇವತ್ತು.
ಅದಾಯ್ತು.